ನಿಯತ್ತಾಗಿ ಇರುವ ವ್ಯಕ್ತಿಗಳಲ್ಲಿ ಈ ನಾಲ್ಕು ಗುಣಗಳು ಇರುತ್ತವೆ. ಮೊದಲನೇ ಪಾಯಿಂಟ್ ಬಂದು ಇವರಿಗೆ ಕೋಪ ಬೇಗ ಬರುತ್ತೆ. ಯಾಕಂದ್ರೆ ಇವ್ರ ಮುಂದೆ ನಡೆಯುವ ಸುಳ್ಳು, ವಂಚನೆ, ಅವ್ಯವಹಾರ ಇವುಗಳನ್ನು ತಡೆಯೋ ಶಕ್ತಿ ಆಗ್ಲಿ ಅಥವಾ ತಡ್ಕೊಳ್ಳೋ ಶಕ್ತಿ ಆಗ್ಲಿ ಅವ್ರಿಗೆ ಇರೋದಿಲ್ಲ. ಆದ್ರಿಂದ ಇವ್ರಿಗೆ ಕೋಪ ಬೇಗ ಬರುತ್ತೆ. ಇನ್ನು ಎರಡನೇ ಪಾಯಿಂಟ್ ಬಂದು ಇವರು ಸತ್ಯವನ್ನೇ ಹೇಳ್ಕೊಂತ ಬರ್ತಾ ಇರ್ತಾರೆ. ಇದರಿಂದ ಸಮಾಜದ ದೃಷ್ಟಿಯಲ್ಲಿ ತಪ್ಪಿತಸ್ಥರಾಗಿ ಕಾಣಬೇಕಾದ ಪರಿಸ್ಥಿತಿ ಬರುತ್ತದೆ. ಮೂರನೇ ಪಾಯಿಂಟ್ ಬಂದು ಈ ಜನಗಳಿಗೆ ಹೆಚ್ಚಾಗಿ ಫ್ರೆಂಡ್ಸ್ ಇರೋದಿಲ್ಲ. ಕೇವಲ 3 ಅಥವಾ 4 ಜನ ಇರ್ತಾರೆ. ಇನ್ನು ಕೊನೆಯದಾಗಿ ನಿಯತ್ತು ಜಾಸ್ತಿ ಇರುವ ಜನರು ತೋರುವಿಕೆ ಅಥವಾ ಆಡಂಬರದ ಜೀವನವನ್ನು ನಡೆಸೋದಿಲ್ಲ. ಅವ್ರ ಹತ್ರ ಏನಿದೆ ಅದರಲ್ಲಿ ತೃಪ್ತಿಯಾಗಿ ಜೀವನ ಮಾಡ್ತಾರೆ. ನಿಜ ಅನ್ಸಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ.
ಅಣ್ಣ, ಇದು ಕಲಿಯುಗ. 100ಕ್ಕೆ 75ರಷ್ಟು ಇಲ್ಲಿ ಕೆಟ್ಟದಕ್ಕೆ ಜಾಸ್ತಿ ಬೆಲೆ ಐತಿ, ಕೆಟ್ಟ ಮಾತುಗಳಿಗೆ ಜಾಸ್ತಿ ಬೆಲೆ ಐತಿ. ನಾ ಏನೇ ಮಾಡಿದ್ರು ಏನೇ ಮಾತಾಡಿದ್ರು ನನ್ನ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡ್ತಾರಂತ ಜಾಸ್ತಿ ಮನ್ಸಿಗೆ ಹಚ್ಕೋಬೇಡ. ನೀ ಮಾಡೋ ಕೆಲ್ಸ ಆಡೋ ಮಾತು ಇಬ್ಬರಿಗೆ ಒಪ್ಪಿದ್ರೆ ಸಾಕು. ಒಂದು ನಿನ್ನ ಅಂತರಾತ್ಮ, ಇನ್ನೊಂದು ನೀ.